Hello my beautiful viewers, welcome back to my channel Kannadathi Pallavi vlogs. Yes, ನಾನಿವತ್ತು ತುಂಬ ಸಿಂಪಲ್ಲಾಗಿ ಒಂದು ಬ್ರೇಕ್ಫಾಸ್ಟ್ನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕ್ವಿಕ್ಕಾಗಿ ಆಗುತ್ತೆ ಅಂತ ಅಷ್ಟೇ. ಹಾಗೆ ಮೊದಲನೇದಾಗಿ ನಮ್ಮ ಅಣ್ಣಂದ್ರು ಮನೇಲಿರೋ ಕಾರಣ ಟೀ ಮಾಡಲೇಬೇಕು, ಹಾಗಾಗಿ ಟೀ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಬ್ರೇಕ್ಫಾಸ್ಟ್ಗೆ ನಾನು ಉಪ್ಪಿಟ್ಟನ್ನ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ತರಕಾರಿ ಉಪ್ಪಿಟ್ಟು ಮಾಡ್ತಾಯಿಲ್ಲ, ನಮ್ಮ ಅಣ್ಣನಿಗೆ ತರಕಾರಿ ಉಪ್ಪಿಟ್ಟು ಅಂದರೆ ಆಗಲ್ವಂತೆ. ಸೊ ಪ್ಲೈನಾಗಿ ಉಪ್ಪಿಟ್ಟನ್ನ ಮಾಡ್ಕೊಳ್ತಾ ಇದ್ದೀನಿ. ಈ ರವೆನ ಮುಂಚೆನೇ ಹುರಿದಿಟ್ಕೊಂಡಿರ್ತೀನಿ ನಾನು, ಅಂದರೆ ಗ್ರಾಸರೀಸ್ ತರ್ತೀನಲ್ವ ಆಗಲೇ ಹುರಿದಿಟ್ಕೋತೀನಿ. ರೀಸನ್ ಏನಂದರೆ ಏನಾದರೂ ಎಮರ್ಜೆನ್ಸಿ ಅಂತ ಇದ್ದಾಗ ಕ್ವಿಕ್ಕಾಗಿ ಆಗುತ್ತೆ. ಇನ್ನೊಂದು ಬೆನಿಫಿಟ್ ಏನಪ್ಪ ಅಂದರೆ ಈ ಥರ ಹುರಿದಿಟ್ಕೊಳ್ಳೋದ್ರಿಂದ ರವೆ ಹಾಳಾಗಲ್ಲ ಅಂತಷ್ಟೇ. ಉಪ್ಪಿಟ್ಟು ರೆಸಿಪಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಹಾಗಾಗಿ ನಾನೇನು ಶೇರ್ ಮಾಡ್ಕೊಳ್ಳೋಕೆ ಹೋಗ್ತಾಯಿಲ್ಲ ರೆಸಿಪಿನ. ಹಾಗೆಯೇ ನನ್ನ ಇವತ್ತಿನ ವ್ಲಾಗಲ್ಲಿ ನನ್ನ ಫಸ್ಟ್ ಅರ್ನಿಂಗ್ಸ್ ಎಲ್ಲಿಂದ ಬಂತು, ಹೇಗೆ ಸ್ಟಾರ್ಟ್ ಆಯಿತು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನ್ನ ಫಸ್ಟ್ ಅರ್ನಿಂಗ್ ಬಂದು ನಾನು ಹೇಳಬೇಕು ಅಂದರೆ ಕ್ಯಾಸ್ಟ್ರಾಲ್ ಅನ್ನೋ ಲೂಬ್ರಿಕೆಂಟ್ ಆಯಿಲಲ್ಲಿ ಆಫೀಸಲ್ಲಿ ವರ್ಕ್ ಮಾಡ್ತಾಯಿದ್ದೆ ಅಕೌಂಟೆಂಟಾಗಿ. ಖಂಡಿತ ನನಗೆ ಅವ್ರು ಚೀಟ್ ಮಾಡಿದ್ರು ಅಂತಲೇ ಹೇಳ್ಬೋದು. 2 ಮಂತ್ಸ್ ಯಾವುದೇ ಸ್ಯಾಲ್ರಿ ಕೂಡ ಕೊಡಲಿಲ್ಲ, ಯಾಕಂದರೆ ಅವರು ಬಿಸ್ನೆಸ್ ಲಾಸ್ ಆಗಿತ್ತು ಅನ್ನೋ ರೀಸನ್ಗೆ 2 ಮಂತ್ಸ್ ಕೊಡಲಿಲ್ಲ. ನನ್ನ ವರ್ಕಿಂಗ್ ಜರ್ನಿ ಸ್ಟಾರ್ಟ್ ಆಗಿದ್ದೆ ಲಾಸಿಂದ. ಅದಂತೂ ತುಂಬ ನೆನಪಾಗುತ್ತೆ ನನಗೆ. ಅದಾದ ನಂತರ ನಂಗೆ ಸಿಕ್ಕಿದ್ದು ಏರ್ಟೆಲಲ್ಲಿ ನಾನು ಕ್ಯಾಶಿಯರ್ ಆಗಿ ಹಾಗೆ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ವರ್ಕ್ ಮಾಡಿದೆ. ತುಂಬ ಕಡಿಮೆ ಸ್ಯಾಲ್ರಿ ಅಂತಲೇ ಹೇಳ್ಬೋದು, 8,000. ಬಟ್ ನನಗೆ ಅಲ್ಲಿಂದ ಸ್ವಲ್ಪ ಧೈರ್ಯ ಬರೋದಕ್ಕೆ ಸ್ಟಾರ್ಟ್ ಆಯಿತು ದುಡಿಯೋದಕ್ಕೆ. ಅದರಿಂದ ನಾನು ಇವತ್ತು ಏನೇ ಹೇಳಿದ್ರು ನನಗೆ ಧೈರ್ಯ ಬಂದಿದ್ದೆ ಏರ್ಟೆಲಿಂದ. ಯಾಕಂದರೆ ಕಸ್ಟಮರ್ಸ್ ಅಂದರೆ ಫೇಸ್ ಟು ಫೇಸ್ ಕಸ್ಟಮರ್ಸ್ನ ಕಾಂಟ್ಯಾಕ್ಟ್ ಮಾಡಿದ್ದರಿಂದ ನನಗೆ ನನ್ನ ಕಮ್ಯುನಿಕೇಷನ್ ಕೂಡ ಬಿಲ್ಡ್ ಆಯಿತು. ಹಾಗೆ ನನಗೆ ಒಂಥರ ಧೈರ್ಯ ಕೂಡ ಬಂದಂಗೆ ಆಯಿತು ಅಂತಲೇ ಹೇಳ್ಬೋದು ಆ ಜರ್ನಿ. ಅದು 1 ಇಯರ್ ನಾನು ಏರ್ಟೆಲಲ್ಲಿ ವರ್ಕ್ ಮಾಡಿದೆ. ನೆಕ್ಸ್ಟ್ ನಾನು ಏರ್ಟೆಲ್ ಸ್ಯಾಲ್ರಿನೇ ಇನ್ಕ್ರೀಸ್ ಮಾಡಲಿಲ್ಲ ಅವರು 8,000 ಅಲ್ಲಿಂದ ಬಿಟ್ಟು. ಮತ್ತು ಆ ಟೈಮಲ್ಲಿ ನಾವು ತುಂಬ ಫಿನಾನ್ಷಿಯಲಿ ಲೋ ಅಲ್ಲಿದ್ವಿ ಅಂತಲೇ ಹೇಳ್ಬೋದು. ತುಂಬ ಬಿಸ್ನೆಸ್ ಲಾಸ್ ಆಗಿತ್ತು. ಈ ಬಿಸ್ನೆಸ್ ಲಾಸ್ ಆಗಿದ್ದ ವಿಷಯ ಬೇಕಾದ್ರೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಈ 8,000 ಸ್ಯಾಲ್ರಿ ಖಂಡಿತ ನಮಗೆ ಸಾಕಾಗ್ತಾ ಇರಲಿಲ್ಲ ಅಂತಲೇ ಹೇಳ್ಬೋದು. ಆ ಟೈಮಲ್ಲಿ ನಮ್ಮ ಹಸ್ಬೆಂಡ್ಗೆ ಕೂಡ ಕೆಲಸ ಇರಲಿಲ್ಲ, ಯಾಕಂದರೆ ಅವ್ರ ಕಂಪನಿ ಕ್ಲೋಸ್ ಆಗಿತ್ತು. 8,000ಲ್ಲಿ ಮನೆ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಅನ್ನಿಸ್ತಾಯಿತ್ತು. ಹಾಗಾಗಿ ನಾನು ಸ್ಯಾಲ್ರಿನ ಎಕ್ಸ್ಪೆಕ್ಟ್ ಮಾಡಿ ವೋಡಾಫೋನಲ್ಲಿ ಟ್ರೈ ಮಾಡಿದೆ. ವೋಡಾಫೋನಲ್ಲಿ ನನಗೆ ಡೈರೆಕ್ಟ್ 16,000 ಆಯಿತು ಅಂತಲೇ ಹೇಳ್ಬೋದು. ಈ 16,000 ಸ್ಯಾಲ್ರಿಯಲ್ಲಿ ನಾನು ಅಂದರೆ ಅದು ವೋಡಾಫೋನಲ್ಲಿ ಫ್ರಾಂಚೈಸಲ್ಲಿ ಕೆಲಸ ಮಾಡ್ತಾಯಿದ್ದೆ. ಎಲ್ಲ ಒಂದು ಫ್ರಾಂಚೈಸಿ ಕೊಡ್ತಾರೆ, ಅದು ಓವರಾಲ್ ಎಲ್ಲ ನಮ್ಮದೇ ಇರುತ್ತೆ ಮೈಂಟೆನೆನ್ಸು. ಮೈಂಟೆನೆನ್ಸ್ ಅಂದರೆ ಕೆಲಸ ಮಾಡೋದು ಕಷ್ಟ ಇರಲಿಲ್ಲ, ಅಥವಾ ಕಸ್ಟಮರ್ನ ಕನ್ವಿನ್ಸ್ ಮಾಡೋದು ಕಷ್ಟ ಆಗ್ತಾಯಿರಲಿಲ್ಲ ನನಗೆ ಅಲ್ಲಿ. ನನಗೆ ತುಂಬ ಕಷ್ಟ ಅಂತಂದರೆ ನೆಟ್ವರ್ಕ್ ಇಶ್ಯೂ ತುಂಬ ಬರ್ತಾಯಿತ್ತು. ಬಟ್ ಕಸ್ಟಮರ್ ರಿಯಾಕ್ಷನ್ ಹೇಗಿರ್ತಾಯಿತ್ತು ಅಂತಂದರೆ ಟೇಬಲ್ ಒಡೆಯೋದು, ಸಿಸ್ಟಮ್ ಎಲ್ಲ ಒಡೆಯೋ ರೇಂಜಿಗೆ ಮಾತಾಡ್ತಾಯಿದ್ರು. ಅದೊಂದು ಸ್ವಲ್ಪ ರಿಸ್ಕ್ ಅನ್ನಿಸ್ತು ನನಗೆ, ಯಾಕಂದರೆ ಒಬ್ಬಳೇ ಇರೋ ಕಾರಣ ಯಾವಾಗ ಯಾರು ಬರ್ತಾರೆ ಅನ್ನೋ, ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅಂತ ಗೊತ್ತಾಗ್ತಾ ಇರಲಿಲ್ಲ. ಸೊ ನೆಕ್ಸ್ಟ್ ನಾನು ಟ್ರೈ ಮಾಡಿದ್ದು, ಕೆಲಸ ಬಿಡೋದಕ್ಕೂ ಮುಂಚೆನೇ ನಾನು ಬೇರೆ ಟ್ರೈ ಮಾಡ್ತಾಯಿದ್ದೆ. ಯಾಕಂದರೆ ಅದು ನನಗೆ ಸೇಫ್ಟಿ ಅನ್ನಿಸ್ತಾ ಇರಲಿಲ್ಲ. ಹುಡುಗರಾದರೆ ಹೇಗೋ ಮ್ಯಾನೇಜ್ ಮಾಡಿಬಿಡ್ತಾರೆ, ಹೆಣ್ಮಕ್ಳು ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಆ ಥರದ ಕೆಲಸಗಳು. ನೆಕ್ಸ್ಟ್ ನಾನು ಜಾಯ್ನ್ ಆಗಿದ್ದು ಹಿಮಾಲಯದಲ್ಲಿ ಸೇಲ್ಸ್ ಪ್ರಮೋಟರಾಗಿ ಜಾಯ್ನ್ ಆದೆ. ಆಗ ಸೇಲ್ಸ್ ಪ್ರಮೋಟರಿಂದ ಈಗ ನಾನು ಕೆಲಸ ಬಿಡೋಷ್ಟ್ರಲ್ಲಿ ನಾನು ಸೇಲ್ಸ್ ಅಸೋಸಿಯೇಟಾಗಿ ನನ್ನ ಡಿಸಿಗ್ನೇಷನ್ನೇ ಚೇಂಜ್ ಆಗಿತ್ತು ಅಂತಲೇ ಹೇಳ್ಬೋದು. ನೋಡಿ, ನಮ್ಮ ಮಗನ ಮುಗ್ಧ ವಾಗದ ನಿದ್ರೆ ಹೇಗಿದೆ ಅಂತ ತುಂಬ ಖುಷಿಯಾಗುತ್ತೆ ಅವ್ನು ಈ ರೀತಿ ಮಲ್ಗೋದು, ಮಗು ಥರ. ಹಾಗೆ ಇಷ್ಟೆಲ್ಲ ಮಾತಾಡಬೇಕಾದ್ರೆ, ಇಷ್ಟೆಲ್ಲ ಮನೇಲಿ ನಡ್ಬೇಕಾದ್ರೆ ನಮ್ಮ ಮನೆ ಪಕ್ಕದಲ್ಲಿ ಒಂದು ಗಿಡ ಇತ್ತು, ಸೀತಾಫಲ ಗಿಡ. ಈ ಥರ ಎಲ್ಲ ಖಾಲಿ ಬಿಟ್ಟಿದ್ರು ಮುಂಚೆ. ಇವತ್ತು ಸಡನ್ನಾಗಿ JCB ಕರ್ಕೊಬಂದು ಆ ಗಿಡ ಎಲ್ಲ ಕಿತ್ತಾಕ್ಬಿಟ್ರು. ನನಗೆ ತುಂಬ ದಿನದಿಂದ ನೋಡ್ತಿದ್ದೆ ಸೀತಾಫಲ ಹಣ್ಣು ಹಣ್ಣಾಗುತ್ತೆ ಕಿತ್ಕೊಳ್ಳೋಣ ಅಂತ, ಗಿಡನೇ ಕಿತ್ತಾಕ್ಬಿಟ್ರು. ಬೇಜಾರಾಗೋಯ್ತು ಅದೊಂಥರ. ಅಷ್ಟನ್ನು ನಮ್ಮ ಮನೆಯವರು ಫ್ರೂಟ್ಸನ್ನು ತೊಗೊಬಂದಿದ್ರು. ನಾನು ಫ್ರೂಟ್ಸನ್ನು ಸ್ಟೋರ್ ಮಾಡೋದಕ್ಕೂ ಮುಂಚೆ ಈ ರೀತಿ ವಾಶ್ ಮಾಡಿಬಿಟ್ಟು ಇಟ್ಬಿಡ್ತೀನಿ. ನೀರಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಅದನ್ನು ನೀಟಾಗಿ ಒಂದು 2 ನಿಮಿಷ ಬಿಟ್ಟರೆ ಅದು ಸ್ವಲ್ಪ ನೀಟಾಗಿ ಕ್ಲೀನ್ ಆಗುತ್ತೆ. ಅದರಲ್ಲಿ ಏನು ಕೆಮಿಕಲ್ಸ್ ಅಂದರೆ ಔಷಧಿಗಳನ್ನ ಏನು ಹೊಡೆದಿರ್ತಾರೆ ಅದೆಲ್ಲ ಹೋಗ್ಬಿಡುತ್ತೆ. ಆಗ ನಾನು ಒಂದು ಡ್ರೈ ಕ್ಲಾತ್ ಮೇಲೆ ಹಾಕಿ ಅದು ಇದೆಲ್ಲನ ಡ್ರೈ ಆಗೋವರೆಗೂ ಬಿಟ್ಬಿಟ್ಟು ನಂತರ ನಾನು ಸ್ಟೋರ್ ಮಾಡ್ಕೊಳ್ತೀನಿ. ತುಂಬ ದಿನ ಕೇಳ್ತಾಯಿದ್ದೆ ಗ್ರೀನ್ ಆ್ಯಪಲ್ ಅಂತ, ಸಿಗ್ತಾ ಇರಲಿಲ್ಲ ಇಲ್ಲಿ. ಇವತ್ತು ಸಿಕ್ಕಿದೆ ಅಂದ್ಬಿಟ್ಟು ಗ್ರೀನ್ ಆ್ಯಪಲ್ ಕೂಡ ತೊಗೊಬಂದಿದ್ರು, ಖುಷಿನೇ ಆಯಿತು ಅದನ್ನು ನೋಡಿ. ಮತ್ತು ಡ್ರ್ಯಾಗನ್ ಆರೆಂಜ್ ಇವೆರಡನ್ನು ನಾನು ವಾಶ್ ಮಾಡ್ಕೊಳ್ಳಲ್ಲ, ಹಾಗೆ ಇಟ್ಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಗ್ರೀನ್ ಆ್ಯಪಲಿಂದ ಒಂದು ಜಾಮನ್ನು ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ, ಹೆಲ್ದಿ ಕೂಡ ಅಂತಲೇ ಹೇಳ್ಬೋದು. ಈ ಬ್ರೆಡ್ ಜಾಮ್ ತಿನ್ನಬೇಕಾದ್ರೆ ಅಥವಾ ಚಪಾತಿ ಜೊತೆ ಜಾಮ್ನ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಫೇವ್ರೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಈ ಗ್ರೀನ್ ಆ್ಯಪಲಿಂದ ಹೇಗೆ ಜಾಮ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ರೀತಿ ನಾನು ಎಲ್ಲ ಫ್ರೂಟ್ಸನ್ನು ಹಾಕ್ಬಿಟ್ಟು ವಾಶ್ ಮಾಡ್ಕೊಂಡು ನಂತರ ನಾನು ಡ್ರೈ ಕ್ಲಾತ್ ಮೇಲೆ ಹಾಕ್ಕೊಂಡು ಅದನ್ನು ನಂತರ ಸ್ಟೋರ್ ಮಾಡ್ಕೊಳ್ತೀನಿ. ಹಾಗೆ ಈ ಹಿಮಾಲಯ ಜರ್ನಿ ಏನಿದೆ ಅದು ನನಗೆ ಸ್ಟಾರ್ಟ್ ಆಗಿದ್ದು 15,000ರಿಂದ. ನಂತರ ನನಗೆ ಸೇಲ್ಸ್ ಪ್ರಮೋಟರಾಗಿ ಜಾಯ್ನ್ ಆದೆ. ಅದು ಏನು, ನಾನು ವರ್ಕ್ ಮಾಡ್ತಾಯಿದ್ದಿದ್ದು ಸ್ಟೋರ್ಸ್ ಬರುತ್ತಲ್ವ, ಆ ಥರದ್ರಲ್ಲಿ. ನಂತರ ನಾನು ಕೆಲಸ ಬಿಡೋ ಟೈಮಲ್ಲಿ ಹಾಸ್ಪಿಟಲಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಹಾಸ್ಪಿಟಲ್ಗೆ ಪ್ರಮೋಷನ್ ಆಯಿತು, ಸೇಲ್ಸ್ ಅಸೋಸಿಯೇಟಾಗಿ ವರ್ಕ್ ಮಾಡಿದೆ. ತುಂಬ ಖುಷಿ ಅಂದರೆ ಅದನ್ನೇ ಅಂತಲೇ ಹೇಳ್ಬೋದು. ಯಾಕಂದರೆ ಹಿಮಾಲಯದಲ್ಲಿ ತುಂಬ ಅಪ್ ಆ್ಯಂಡ್ ಡೌನ್ಸ್ ಬಂತು ಅಂತಲೇ ಹೇಳ್ಬೋದು. ಅಲ್ಲಿಂದ ನಾನು ನೆಕ್ಸ್ಟ್ ಯಾವುದೇ ರೀತಿಯ ಕೆಲಸಕ್ಕೆ ನಾನು ಹೋಗಿಲ್ಲ. ಯಾಕಂದರೆ ನನ್ನ ಮೈದ್ನನ ಮದುವೆ ಸೆಟ್ಟಾಗಿದ್ದ ಕಾರಣ ನನಗೆ ಹಿಮಾಲಯದಲ್ಲಿ ರಜೆ ಸಿಗಲಿಲ್ಲ, ಹಾಗಾಗಿ ಕೆಲಸ ಬಿಡಲೇಬೇಕಾಯಿತು. ನನಗೆ ಹಿಮಾಲಯದಲ್ಲಿ ಕೆಲಸ ಬಿಡೋಕೆ ಇಷ್ಟ ಇರಲಿಲ್ಲ, ಬಟ್ ಮದುವೆ ಅನ್ನೋ ರೀಸನ್ಗಷ್ಟೇ ಕೆಲಸ ಬಿಟ್ಟಿದ್ದು. ಅದು ಬಿಟ್ಟರೆ ನನಗೆ ಅಲ್ಲಿಂದ ಯಾವುದೇ ತೊಂದರೆ ಕೂಡ ಆಗ್ತಾಯಿರಲಿಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಆರಾಮಾಗಿತ್ತು ಕೆಲಸ. ನಂತರ ನಾನಿಲ್ಲಿ ಈಗ ಕೆಲಸಕ್ಕೆ ಹೋಗಬೇಕು ಅಂತ ಯಾವುದೇ ರೀತಿಯಾಗಿ ಟ್ರೈ ಮಾಡಲಿಲ್ಲ. ನೋಡೋಣ, ನನಗೆ ಇಷ್ಟ ಆಗುವಂಥ ಕಡೆ ಎಲ್ಲಾದರೂ ಸಿಕ್ಕಿದ್ರೆ ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ನೋಡೋಣ. ನೆಕ್ಸ್ಟ್ ಅರ್ನಿಂಗ್ ನಂದು ಯೂಟ್ಯೂಬಲ್ಲೇ ಆಗಲಿ ಅಂತ ಕಾಯ್ತಾ ಇದ್ದೀನಿ. ಸದ್ಯಕ್ಕಿನ್ನೂ ಯಾವುದೇ ರೀತಿಯ ಸಬ್ಸ್ಕ್ರೈಬರ್ ಮತ್ತು ವಾಚ್ ಅವರ್ಸ್ ಯಾವುದೂ ಕಂಪ್ಲೀಟ್ ಆಗಿಲ್ಲ. ಯೂಟ್ಯೂಬಿಂದ ಸ್ಯಾಲ್ರಿ ಬರೋದು ಸ್ವಲ್ಪ ಡಿಲೇ ಅಂತಲೇ ಹೇಳ್ಬೋದು. ಈ ರೀತಿ ನಾನೆಲ್ಲ ಫ್ರೂಟ್ಸನ್ನು ವಾಶ್ ಮಾಡಿಕೊಂಡು ಒಂದು 5-10 ನಿಮಿಷ ಬಿಟ್ಟ ಮೇಲೆ ಅದನ್ನು ಅದರ ಜಾಗಕ್ಕೆ ಸ್ಟೋರ್ ಮಾಡ್ಕೊಳ್ತೀನಿ. ನಾನು ಇಷ್ಟಾದಮೇಲೆ ನಮ್ಮ ಅಣ್ಣ ಒಂದು ಆರೆಂಜ್ ತಿಂದು ಬಿಟ್ಬಿಟ್ಟಿದ್ದ. ಅದನ್ನು ನಾನು ಸಿಪ್ಪೆನ ಈ ಥರ ಬಿಸಿಲಿಗೆ, ಅಂದರೆ ನಮ್ಮ ಮನೆ ಕಿಟಕಿಯಿಂದ ಸ್ವಲ್ಪ ಬಿಸಿಲು ಬರುತ್ತೆ, ಅಲ್ಲೇ ಇಟ್ಬಿಟ್ಟು ಒಣಗಿಸ್ಕೊತಾ ಇದ್ದೀನಿ. ನೋಡಿ, ಅದನ್ನು ಒಣಗಿಸ್ಬಿಟ್ಟು ನಾನೊಂದು ಸ್ಕಿನ್ ಕೇರ್ ರೂಟ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ. ನೆಕ್ಸ್ಟ್ ವ್ಲಾಗ ಶೇರ್ ಮಾಡ್ಕೊಳ್ತೀನಿ. ಈಗ ನಾನು ಗ್ರಾಸರೀಸ್ನ ಲಿಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು 3 ಮಂತ್ಸ್ ಒನ್ಸ್ ಗ್ರಾಸರೀಸ್ ತರೋದ್ರಿಂದ ಈ ರೀತಿ ಲಿಸ್ಟ್ ಮಾಡ್ಕೊಂಡಿದ್ದೀನಿ.
ಎಸ್, ಇವಾಗ ಏನು ನೋಡಿದ್ರೆ ನನ್ನ ಗ್ರಾಸರೀಸ್ ಲಿಸ್ಟ್ನ ಇದು ನಾನು 3 ಮಂತ್ಸ್ ಒನ್ಸಲ್ಲಿ ಮಾಡ್ತೀನಿ. ಹಾಗೆ ನಮಗೆ 3 ಮಂತ್ಸ್ ಒನ್ಸ್ ಏನಕ್ಕೆ ಮಾಡ್ತೀನಿ ಅಂತಂದರೆ, ಕೆಲವೊಬ್ಬರು ಎವ್ರಿ ಮಂತ್ ಮಾಡ್ತಾ ಇರ್ತಾರೆ. ಬಟ್ ನಮ್ಮ ಮನೇಲಿ ನಾನು, ನಮ್ಮ ಹಸ್ಬೆಂಡ್, ನಮ್ಮ ಅಣ್ಣಂದ್ರು ಇರೋ ಕಾರಣ, ಹಾಗೆ ನಮ್ಮ ಅಣ್ಣಂದರು ನೈಟ್ ಟೈಮ್ ಅಷ್ಟೇ ಊಟ ಮಾಡ್ತಾರೆ. ಬೆಳಗ್ಗೆ 5 ಗಂಟೆಗೆಲ್ಲ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ ಅರ್ಲಿ ಮಾರ್ನಿಂಗ್. ಹಾಗಾಗಿ ಅವ್ರಿಗೆ ಬೆಳಗ್ಗೆ ಮತ್ತು ಮಧ್ಯಾಹ್ನದ್ದು ಊಟ ಮನೇಲಿರಲ್ಲ, ಹೊರಗಡೆ ಮಾಡ್ಕೊಳ್ತಾರೆ. ಹಾಗೆ ನೈಟ್ ಟೈಮ್ ಅಷ್ಟೇ ಅವರು ಊಟ ಮಾಡೋದು ನಮ್ಮ ಮನೆಯಲ್ಲಿ. ಹಾಗಾಗಿ ನಮಗೆ ರೇಷನ್ ಅಂದರೆ ನಾವಿಬ್ಬರೇ ಇರೋದ್ರಿಂದ ರೇಷನ್ ಜಾಸ್ತಿ ಖರ್ಚಾಗ್ತಿದೆ ಅಂತ ಅನ್ನಿಸ್ತಾ ಇಲ್ಲ. ಎವ್ರಿ 3 ಮಂತ್ಸ್ ಒಂದ್ಸಲಿ ನಾವು ತಗೊಬಂದ್ಬಿಡ್ತೀವಿ ಅಷ್ಟೇ. ಹಾಗೆ ನಾನು ಈ ಹುರುಳಿಕಾಳು, ಬೇಳೆಗಿನ ಜಾಸ್ತಿ ಹುರುಳಿಕಾಳನ್ನು ಬಳಸ್ತೀನಿ. ಹಾಗಾಗಿ ಅಂದರೆ ಹುರುಳಿಕಾಳು ಹೆಲ್ದಿ ಕೂಡ, ಹಾಗೆ ಇದು ಮೊಳಕೆ ಕಟ್ಟಿ ಮಾಡಿದಾಗ ಹೆಲ್ದಿ ಕೂಡ. ಹಾಗೆ ಹುರುಳಿಕಾಳು ಬೇಳೆಕಾಳಿಗೆ ಈಗ ಅರ್ಧ ಗ್ಲಾಸಷ್ಟು, ಸಾರಿ 1 ಗ್ಲಾಸಷ್ಟು ಹುರುಳಿಕಾಳು ನೆನೆಸಿ ಮೊಳಕೆ ಕಟ್ಟಿದ್ರೆ ಅರ್ಧ ಕೆಜಿ ಬೇಳೆಗೆ ಸಮ ಅಂತ ಹೇಳ್ಬೋದು. ಕ್ವಾಂಟಿಟಿಯಲ್ಲಿ ಕೂಡ ತುಂಬ ಹೆಲ್ದಿಯಾಗಿರುತ್ತೆ ಬೇಳೆಗೆ ಕಂಪೇರ್ ಮಾಡಿದ್ರೆ ಹುರುಳಿಕಾಳು ಮೊಳಕೆ ಕಟ್ಟಿರುವಂಥ ಕಾಳುಗಳು. ಹಾಗೆ ಹೆಸರು ಕಾಳನ್ನ ಜಾಸ್ತಿ ಯೂಸ್ ಮಾಡ್ತೀನಿ, ಹುರುಳಿಕಾಳನ್ನ ಯೂಸ್ ಮಾಡ್ತೀನಿ. ಮುಂಚೆ ಊರಿಂದ ತಗೊಬರ್ತಾ ಇದ್ವಿ ಇದೆಲ್ಲನ, ಇವಾಗೆಲ್ಲ ಬೆಳೆಯೋದು ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಊರಿಂದ ಏನೂ ತಗೊಬರ್ತಾ ಇಲ್ಲ, ಆ ಥರ ಕಾಳುಗಳೆಲ್ಲ ಏನೂ ಸಿಗ್ತಾ ಇಲ್ಲ. ಕಡಲೆಕಾಳು ಅಂದರೆ ಲಾಸ್ಟ್ ಟೈಮ್ ನಮಗೆ ತುಂಬ ಕಡಿಮೆ ರೇಟಿಗೆ ಸಿಕ್ಕಿತ್ತು ನಮ್ಮ ಹಳ್ಳೀಲಿ. ಬೆಳೆದಿರೋರೆ ಅಂದರೆ ನಮ್ಮ ಮನೆಯವರ ಅಜ್ಜಿ ಊರಲ್ಲಿ ಸ್ವಲ್ಪ ಕಡಿಮೆ ಬೆಲೆಗೆ ಸಿಕ್ಕಿತ್ತು ಅಂತಲೇ ಹೇಳ್ಬೋದು. ಒಂದು 100 ರುಪೀಸ್ಗೆ ಏನೋ 10 kg ಅಷ್ಟು ಕಡಲೆಕಾಳನ್ನು ತೊಗೊಬಂದಿದ್ವಿ. ಅದರಿಂದ ಸ್ವಲ್ಪ ಕಡಲೆ ಹಿಟ್ಟು, ಕಡಲೆಬೇಳೆ ಹಾಗೆ ಕಡಲೆಕಾಳು ಇಷ್ಟನ್ನು ಮಾಡ್ಕೊಂಡಿದ್ದೀವಿ. ಒಂದು 5 kg ನಮಗೆ ಇಟ್ಕೊಂಡು 5 kg ಊರಲ್ಲಿ ಕೊಟ್ಟಿದ್ದೀವಿ. ಹಾಗಾಗಿ ಇಲ್ಲೇನಾದ್ರು ಖಾಲಿ ಆಯಿತು ಅಂದರೆ ಅಲ್ಲಿ ನಮ್ಮ ಅತ್ತೆ ಮಾವ ಇಬ್ಬರೇ ಇರೋ ಕಾರಣ ನಮಗೆ ಅಲ್ಲಿ ಜಾಸ್ತಿ ಖರ್ಚಾಗಲ್ಲ. ಸೊ ಇಲ್ಲಿಲ್ಲ ಅಂತಂದರೆ ನಾವು ಅಲ್ಲಿಂದ ತೊಗೊಬರ್ಬೋದು ಕಡಲೆಕಾಳು, ಕಡಲೆಬೇಳೆ ಇದೆಲ್ಲನ. ಹಾಗೆ ಇಲ್ಲಿ ಕಡಲೆ ಬೀಜ ಈ ಥರದ್ದೆಲ್ಲ ನಮ್ಮ ತಾಯಿ ಮನೆ ಕಡೆಯಿಂದ ಕಳಿಸ್ತಾರೆ. ಸೊ ನನಗೆ ಅದು ಸ್ವಲ್ಪ ಕಡಿಮೆ ಆಗುತ್ತೆ ರೇಷನಲ್ಲಿ ಅಂತಲೇ ಹೇಳ್ಬೋದು. ಈ ಡಿಪೋ ಅಕ್ಕಿ ಎಲ್ಲ ನಾನು ದೋಸೆ ಇಡ್ಲಿಗೆ ಯೂಸ್ ಮಾಡ್ಕೊಳ್ತೀನಿ. ಹಾಗೆ ಒಂದು 25 kgs ಅಕ್ಕಿ ಅಂದರೆ ಸೋನಾ ಮಸೂರಿ ಅಕ್ಕಿ ಎಲ್ಲ ತೊಗೊಬಂದರೆ ನಮಗೆ 3 ಮಂತ್ಸ್ ಆಗುತ್ತೆ ತಿಂಡಿಗೆ ಮತ್ತು ಬೆಳಗ್ಗೆ ತಿಂಡಿಗೆ ಅಷ್ಟೇ ನಾನು ಯೂಸ್ ಮಾಡೋದು. ಇದಿಷ್ಟೇ ಇವತ್ತಿನ ಕಂಪ್ಲೀಟ್ ವ್ಲಾಗ್. ಅಂದರೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಗ್ರಾಸರೀಸ್ನ 3 ಮಂತ್ಸ್ ಇಟ್ಟರು ಹೇಗೆ ಕೆಡದೇ ಇರೋ ಥರ ಇಡ್ತೀನಿ, ಅಂದರೆ ಹಾಳಾಗದೇ ಇರೋ ಥರ ಹೇಗೆ ನಾನು ಜೋಪಾನ ಮಾಡ್ತೀನಿ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಆರೆಂಜನ್ನ ಬಿಸಿಲಿಗೆ ಇಟ್ಟಿದ್ದೆ ಅಲ್ವಾ, ಆರೆಂಜ್ ಪೀಲ್ ಅಂದರೆ ಸಿಪ್ಪೆನ ಬಿಸಿಲಲ್ಲಿ ಇಟ್ಟಿದ್ದೆ ಅಲ್ವಾ, ಅದರಿಂದ ನಾನು ಏನು ಮಾಡ್ತೀನಿ ಅಂದರೆ ನಿಮಗೆ ಗೊತ್ತಿರೋಂಗೆ ಅದರಿಂದ ಫೇಸ್ ಪ್ಯಾಕ್ ಮಾಡ್ಕೊಳ್ಬೋದು. ಅದನ್ನು ಹೇಗೆ ಮಾಡ್ಕೊಳ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care, bye. Next video ಸಿಗೋಣ.